ಚಾರ್ಲಿ, ಆ ದೊಡ್ಡಮನಿ ಸಂಗಪ್ಪನ ಹೆಂಡತಿಗೆ ಆರಾಮಿರ್ಲಿಲ್ಲ. ಅವ ಆಕಿನ್ನ ಖಾಸಗಿ ದವಾಖಾನೆಗೆ ಅಡ್ಮಿಟ್ ಮಾಡಿದ್ದ. ಈಗ ಆಕೆ ಆರಾಮಾಗಿ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ್ಲು. ಇಂಥ ಟೈಮ್ದಲ್ಲಿ ಸಂಗಪ್ಪ ನನ್ನ ಕಡೆ ಸಾಲ ಕೇಳಕ್ ಬರವ ಯಾಕೆ ಬರಲಿಲ್ಲ ಅಂತ.
ಸೌಕರ, ಇನ್ಮ್ಯಾಗಿ ಕಾರ್ಮಿಕರು ನಿಮ್ಮ ಹತ್ರ ಸಾಲ ಕೇಳಕ್ ಬರಲ್ಲ, ನಿಮ್ಮ ಬಡ್ಡಿ ದಂಧೆ ಅಂಕರ್ ನಡೆಯಲ್ಲ.
ಯಾಕೋ ಚಾರ್ಲಿ, ಈ ಕಾರ್ಮಿಕರಿಗೆಲ್ಲ ಲಾಟ್ರಿ ಗೀಟ್ರಿ ಹೊಡಿತೋ ಹೆಂಗೋ?
ಲ್ಯಾಟ್ರಿ ಹೊಡೆದಂಗಿದೆ ಸೌಕರ. ಈ ಕಾರ್ಮಿಕ ಇಲಾಖೆಗೆ ಸಂತೋಷ್ ಲಾಡ್ ಅವ್ರ ಮಿನಿಸ್ಟರ್ ಆದ್ಮ್ಯಾಗೆ ಎಲ್ಲ ಮಾಹಿತಿಗಳನ್ನು ಸಿಗ್ತಾ ಇದೆ. ಹಂಗೆ ಎಲ್ಲ ಕಾರ್ಮಿಕರು ಯೋಜನೆ ಲಾಭ ತಗೊಳತ್ತಾರ ಸೌಕರ.
ಹೌದಾ? ಹಂಗಾದ್ರೆ ಈ ಸಂಗಪ್ಪ ಯಾವ ಯೋಜನೆ ಒಳಗೆ ಟ್ರೀಟ್ಮೆಂಟ್ ಕೊಡ್ಸ್ಯಾನ?
ನೋಡ್ರಿ ಸೌಕರ, ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ವೈದ್ಯಕೀಯ ಸಹಾಯನೂ ಕೊಡ್ತಾರೆ.
ಈ ನೋಂದಾಯಿತ ಕಟ್ಟಡ ಕಾರ್ಮಿಕರಂದ್ರೆ ಕಾರ್ಮಿಕರ ಕಡೆ ಕಾರ್ಮಿಕರ ಕಾರ್ಡ್ ಇರ್ತೈತಲ್ಲ, ಅವ್ರೇನ?
ಹಾ ಹೌದು ಸೌಕರ, ಅವ್ರೇ ನೋಂದಾಯಿತ ಕಟ್ಟಡ ಕಾರ್ಮಿಕರೇ.
ಈಗೇನು ಹೇಳಿದಲ್ಲ ವೈದ್ಯಕೀಯ ಸಹಾಯಧನ ಅಂತ, ಅದನ್ನ ಕಾರ್ಮಿಕರ ಕಾರ್ಡ್ ಇದ್ದವ್ರಿಗೆ ಅಷ್ಟೇ ಕೊಡ್ತಾರೋ, ಮನ್ಯಾಗಿನ ಮಂದಿಗೆಲ್ಲ ಕೊಡ್ತಾರೋ?
ಸೌಕರ, labourcard ಯಾರ್ದು ಇರ್ತೈತಲ್ಲ ಅವನಿಗಷ್ಟೇ ಅಲ್ಲ, ಅವನ ತಾಯಿಗೆ, ಅವನ ಹೆಂಡತಿಗೆ, ಅವ್ರ ಮಕ್ಕಳಿಗೆ ಎಲ್ಲರಿಗೂ ಸಹಾಯಧನ ಕೊಡ್ತಾರೆ.
ಅದಕ್ಕೆ ಅಂತೀನಿ, ಒಬ್ಬ ನನ್ನ ಮಗ ನನ್ನ ಕಡೆ ಸಾಲ ಕೇಳಕ್ ಬರವಲ್ರಿ. ಹೋಗ್ಲಿ, ಇವರಿಗೆಲ್ಲ ಆ ಸೌಲಭ್ಯದ ಮಾಹಿತಿನ ಯಾರು ಕೊಡ್ತಾರ ಅಂತ?
ಕಾರ್ಮಿಕ ಇಲಾಖೆ ಸೋಷಿಯಲ್ ಮೀಡಿಯಾ ಪೇಜ್ ಅದಾವಲ್ರಿ, ಅಲ್ಲಿ ಮಾಹಿತಿ ಸಿಗ್ತಾವ.
ಈ ಎಲ್ಲ ಯೋಜನೆಗಳು ನೋಂದಾಯಿತ ಕಾರ್ಮಿಕರಿಗೆ ಸಿಗಲಿ, ಅವರು ಕೂಡ ನೆಮ್ಮದಿಯ ಜೀವನ ನಡೆಸಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ರಾಜ್ಯದ ಕಾರ್ಮಿಕ ಸಚಿವರಾದಂತಹ ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ವಿಶೇಷ ಕಾಳಜಿ ವಹಿಸಿದ್ದಾರೆ. ಈ ಯೋಜನೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ನ ಅಧಿಕೃತ ಸಾಮಾಜಿಕ ಜಾಲತಾಣ ಪೇಜ್ಗಳನ್ನು ಫಾಲೋ ಮಾಡಿ ಹಾಗೂ ಆ ಪೇಜ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ.